ಈಗಷ್ಟೇ ಬೇಸಿಗೆ ಆರಂಭ ಆಗ್ತಾ ಇದೆ. ಆದರೆ ಆರಂಭದಲ್ಲೇ ಬೆಂಗಳೂರಿಗೆ ಜಲಕ್ಷಾಮ ಎದುರಾಗಿದೆ. ಪ್ರತಿ ಬಾರಿ ನೀರಿಗೆ ಸಮಸ್ಯೆ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನೀರಿಗಾಗಿ ನಿತ್ಯ ಮಹಿಳೆಯರ ಮಧ್ಯೆ ಬಡಿದಾಟ ಆಗ್ತಾ ಇದೆ. ಇದು ಗೊರಗುಂಟೆಪಾಳ್ಯದ ಜ್ಯೋತಿಬಾಪುಲೆ ಕೊಳಗೇರಿಯಲ್ಲಿ ನಡೀತಾ ಇರುವಂತಹ ಘಟನೆ. ಬಿಂದಿಗೆಗಳನ್ನ ಹಿಡಿದು ಕಿತ್ತಾಡ್ತಿದ್ದಾರೆ ಮಹಿಳೆಯರು. ಯಾಕಂದ್ರೆ ನೀರಿಗಾಗಿ ಗಂಟೆಗಟ್ಟಲೆ ನಿಲ್ಲಬೇಕಾದಂತಹ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. 100 ಮನೆಗಳಿರೋ ಕಡೆ ಕೇವಲ 2 ನಲ್ಲಿ, ಎಲ್ಲಿಗೆ ಸಾಕಾಗತ್ತೆ ಹೇಳಿ? ಕೆಲಸಕ್ಕೂ ಹೋಗದೆ ನೀರಿಗಾಗಿ ಕ್ಯೂ ನಿಂತು ಜಗಳ ಆಡಬೇಕಾದಂತಹ ಪರಿಸ್ಥಿತಿ. ಇದಕ್ಕೊಂದು ಶಾಶ್ವತ ಪರಿಹಾರ ಕೊಡಿ ಅಂತ ಸ್ಥಳೀಯ ನಿವಾಸಿಗಳು ಅಳಲು ತೋಡ್ಕೊಳ್ತಾ ಇದ್ದಾರೆ. 100 ಮನೆಗಳಿರೋ ಕಡೆ 2 ನಲ್ಲಿ ಇದೆಯಂತೆ, ನೀರು ಸರಿಯಾಗಿ ಬರ್ತಿಲ್ಲ. ನಿತ್ಯ.
ಹೀಗೆ ನೀರಿನ ಮೂಲಗಳಾದ ಕೆರೆ, ಬಾವಿ, ಹಳ್ಳ, ನದಿ ಮುಂತಾದವುಗಳನ್ನು ಸರಿಯಾಗಿ ರಕ್ಷಿಸದೆ ನಾವು ಅವುಗಳನ್ನು ಕಲುಷಿತಗೊಳಿಸುತ್ತಿದ್ದೇವೆ. ಇದರಿಂದಾಗಿ ನಮ್ಮ ಜೀವಕ್ಕೆ ಸಂಚಕಾರ ಎದುರಾಗುತ್ತಿದೆ. ನೀರಿನ ಮೂಲಗಳನ್ನು ಶುದ್ಧವಾಗಿಡಲು ಅತ್ಯಗತ್ಯ.
ಅಯ್ಯೋ, ಎಂತ ಅನಾಹುತವೆನ್ನುವುದು! ನಮ್ಮ ಗೆಳೆಯ ಗೆಳತಿಯರಿಗೆ ಹೀಗೆ ಆಗಬಾರದಿತ್ತು.
ಅಯ್ಯೋ ಕಲಾವತಿ ಅವರೇ, ಅವರಿಗೂ ಏನಾಯಿತು?
ಏ ಶೇಖರ, ನಿನಗೆ ತಿಳಿದಿಲ್ಲವೇ? ಈಜಲು ಹೋದ ಅವರೆಲ್ಲರೂ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ಅಯ್ಯೋ ಮನು, ಆಸ್ಪತ್ರೆಗೆ ದಾಖಲಾಗಲು ಅವರಿಗೆ ಏನಾಯಿತು?
ಶಾಂತಲೆ, ನಿನಗೆ ತಿಳಿದಿಲ್ಲವೇ? ನಿನ್ನೆ ಭಾನುವಾರ ಶಾಲೆಗೆ ರಜೆ ಇತ್ತಲ್ಲವೇ? ಅವರು ಬೆಳಗ್ಗೆ ಆಟವಾಡಲು ಹೋಗಿದ್ದರು. ಮಧ್ಯಾಹ್ನದವರೆಗೆ ಆಟವಾಡಿ ಆನಂತರ ಸೆಕೆಯನ್ನು ಸಹಲಾರದೆ ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು.
ಪರಿಣಾಮವಾಗಿ ಅವರ ಮೈ ಮೇಲೆ ಎಲ್ಲ ದಪ್ಪ ದಪ್ಪ ಗುಳ್ಳೆ ಎದ್ದು ವಿಪರೀತ ವಿಪರೀತ ತುರಿಕೆ ಪ್ರಾರಂಭವಾಯಿತು. ನೋವು ತಾಳಲಾರದೆ ದಂಡೆಯ ಮೇಲೆ ಬಿದ್ದು ಹೊರಳಾಡಿದರು. ಯಾರೋ ದಾರಿಹೋಕರು ಅವರನ್ನು ಎತ್ತಿಕೊಂಡು ಆಸ್ಪತ್ರೆಗೆ ಸೇರಿಸಿದರು. ಅವರ ಆರೋಗ್ಯ ತಿಳಿಯಲು ಆಸ್ಪತ್ರೆಗೆ ಹೋಗೋಣವೇ?
ಹೋಗೋಣ.
ವಿ ಶೇಪ್ ನಿಂತ್ಕೋಬೇಕು ನೋಡ್ರಿ, ಒಬ್ರು ಮುಂದಕ್ಕೆ, ಒಬ್ರು ಹಿಂದಕ್ಕೆ, ಒಬ್ರು ಹಿಂದಕ್ಕೆ. ನೀವು ಅಷ್ಟು ಒಬ್ರು ಮುಂದಕ್ಕೆ, ಒಬ್ರು ಹಿಂದಕ್ಕೆ, ಒಬ್ರು ಹಿಂದಕ್ಕೆ. ಫಸ್ಟ್ ಮುಂದೆ, ಆಮ್ಯಾಗ ಸ್ವಲ್ಪ ಹಿಂದಕ್ಕೆ, ಆಮೇಲೆ ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ. ರೆಡಿ?
ನಮ್ಮ ಗೆಳೆಯರ ಸ್ಥಿತಿ ಏನಾಗಿದೆ ಡಾಕ್ಟರ್? ಇನ್ನು ಏನು ಹೇಳುವಂತಿಲ್ಲ ಮಕ್ಕಳೇ, ಆದರೆ ಚಿಂತೆಗೆ ಕಾರಣವಿಲ್ಲ ಅಂತ ತೋರುತ್ತೆ. ಅವರಿಗೆ ಏನಾಯಿತು ಡಾಕ್ಟರ್? ಅವರಿಗೆ ನದಿಯ ನೀರಿನ ಮಾಲಿನ್ಯದ ಸೋಂಕು ತಗಲಿದೆ. ಪರಿಣಾಮವಾಗಿ ಇಡೀ ದೇಹದಲ್ಲಿ ದಪ್ಪ ದಪ್ಪ ಗುಳ್ಳೆಗಳೆದ್ದವೆ. ತುರಿಕೆ ತಾಳಲಾರದೆ ಮೂರ್ಛೆ ಹೋಗಿದ್ದಾರೆ. ಮೇಡಮ್, ಅವರ ಜೀವಕ್ಕೆ ಅಪಾಯ ಇಲ್ಲ ತಾನೆ? ಚಿಂತಿಸಬೇಡಿ ಮಕ್ಕಳೇ, ಸಕಾಲದಲ್ಲಿ ಆಸ್ಪತ್ರೆಗೆ ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ. ಮೇಡಮ್, ನಾವು ಅವರನ್ನು ನೋಡಬಹುದೇ? ಈಗ ಬೇಡ ಮಕ್ಕಳೇ, ಸಂಜೆ ಬನ್ನಿ. ಬರ್ತೀವಿ ಮೇಡಮ್. ಛೀ ಛೀ ಛೀ, ಈ ನದಿಯ ನೀರು ಎಷ್ಟೊಂದು ಕೊಳಕಾಗಿದೆ ಅಲ್ಲ? ಹೌದು, ಈ ನೀರು ಕೊಳಕಾಗಿದೆ. ಛೀ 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 ಛೀ. ಸೆಕೆ ತಾಳಲಾರದೆ ಆಗೋದಿಲ್ಲವೇನೋ.
ಇಂಥ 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 ನದಿಗಳಿಗೆ ಅಪಾಯ. ಈ ನದಿಯ ಮಲ್ಲಿಕುಂಡ ನದಿ, ಇಂಥ ಇಂಥ ನದಿಗಳಿಗೆ ಜೀವಕ್ಕೆ ಅಪಕಾರಿಯಾಗುತ್ತದೆ. ಯಾರು ಎಷ್ಟು ಕೊಳಕಾಗಿದ್ದಾಳೆ?
ಹತ್ತಿರ ಬನ್ನಿ ಮಕ್ಕಳೇ, ನಾನು ಜಲದೇವತೆ.
ಛೀ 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 ಛೀ, ಜಲದೇವತೆ ಹೀಗಿತ್ತಲ್ಲ, ನಿನ್ನನ್ನು ನೋಡಿದರೆ ನಮಗೆ ಅಸಹ್ಯವಾಗ್ತಿದೆ.
ಏಕೆ? ನಾನು ನಿಮಗೇನು ಮಾಡಲುವೆ? ನೀವೇಕೆ ಅಸಹ್ಯ ಪಟ್ಟುಕೊಳ್ಳುತ್ತಿದ್ದೀರಿ? ನೀವು ನನ್ನಿಂದ ಹಲವು ಪ್ರೇರಣೆ ಪಡೆದಿಲ್ಲವೇನೋ?
ಎಲ್ಲ ಸರಿ, ಆಗ ಇವಾಗ ನೀನು ಕಲುಷಿತಗೊಂಡಿರುವೆ. ನಿನ್ನ ನೀರನ್ನು ಕುಡಿಯಬಾರದಂತೆ,
ನಿನ್ನಲ್ಲಿ ಸ್ನಾನ ಮಾಡಬಾರ್ದಂತೆ.
ವೈದ್ಯರೇ ಈ ವಿಚಾರ ನಮಗೆ ತಿಳಿಸಿದ್ದು. ಅಲ್ಲದೆ ನಮ್ಮ ಗೆಳೆಯ ಗೆಳತಿಯರು ನಿನ್ನಲ್ಲಿ ಸ್ನಾನ ಮಾಡಿ ಅಸ್ವಸ್ಥರಾಗಿ ಆಸ್ಪತ್ರೆಯಲ್ಲಿದ್ದಾರೆ.
ಮಕ್ಕಳೇ, ಇದಕ್ಕೆಲ್ಲ ಕಾರಣ ನಾನಲ್ಲ, ನೀವೇ. ನೀವು ಅಂದ್ರೆ ನಿಮ್ಮವರು.
ನಮ್ಮವರೇನು ನಿನ್ನನ್ನು ಶುದ್ಧವಾಗಿ ಹರಿಯಬಾರದೆಂದು ಹೇಳಿದ್ದಾರೆಯೇ?
ಇಲ್ಲ ಮಕ್ಕಳೇ, ನೀವು ನನ್ನ ಬಗ್ಗೆ ತಪ್ಪು ತಿಳಿದಿದ್ದೀರಿ. ನನ್ನ ಮಾತುಗಳನ್ನು ಕೇಳಿ. ಪರಿಶುದ್ಧಳಾಗಿ ಹರಿಯುವ ನನ್ನನ್ನು ಕಲುಷಿತಗೊಳಿಸಿದವರು ಮನುಷ್ಯರೇ. ಹಿಂದಿನಿಂದ ಇತ್ತೀಚಿನವರೆಗೂ ಮಾಲಿನ್ಯರಹಿತಳಾಗಿ ಹರಿಯುತ್ತಿದ್ದೆ. ನನ್ನಲ್ಲಿ ಲೆಕ್ಕವಿಲ್ಲದಷ್ಟು ಜಲಚರ ಜೀವಿಗಳು ಇದ್ದು ಸಂತೋಷದಿಂದಿದ್ದವು. ಮನುಷ್ಯರು ಈಗ ನನ್ನ ನೀರನ್ನು ಕುಡಿಯುತ್ತಿದ್ದರು, ಆಹಾರ ತಯಾರಿಕೆಗೆ ಬಳಸುತ್ತಿದ್ದರು, ಬೇಸಾಯಕ್ಕೆ ಉಪಯೋಗಿಸುತ್ತಿದ್ದರು. ಆದರೆ ಈಗ ನಾನು ಪರಿಶುದ್ಧಳಾಗಿಲ್ಲ. ಮನುಷ್ಯರು ನನ್ನನ್ನು ಮನ ಬಂದಂತೆ ಬಳಸುತ್ತಿದ್ದಾರೆ. ಅನೇಕ ಕಾರ್ಖಾನೆಗಳನ್ನು ನನ್ನ ದಂಡೆಯಲ್ಲಿ ಸ್ಥಾಪಿಸಿ ಅದರಿಂದ ಹೊರಬರುವ ರಾಸಾಯನಿಕ ಪದಾರ್ಥ ಮತ್ತು ಕಸದ ರಾಶಿಗಳನ್ನು ನನ್ನೊಳಕ್ಕೆ ಎಸೆಯುತ್ತಿದ್ದಾರೆ. ಊರಿನ ಸಮಗ್ರ ಕೊಳಚೆ ನೀರನ್ನು ನನ್ನೊಳಕ್ಕೆ ಹರಿಯಬಿಟ್ಟಿದ್ದಾರೆ. ನೀವೇ ಯೋಚಿಸಿ ಮಕ್ಕಳೇ, ಆ ಇಷ್ಟೆಲ್ಲಾ ಶೋಷಣೆಗೆ ಬಲಿಯಾದ ನಾನು ಹೇಗೆ ಪರಿಶುದ್ಧಳಾಗಿ ಹರಿಯಬಲ್ಲೆ? ನೀವೇ ಯೋಚಿಸಿ ಮಕ್ಕಳೇ.
ನೀವು ಹೇಳುವುದೇನು?
ನಾನು ಹೇಳುವುದಿಷ್ಟೇ, ಮನುಷ್ಯರು ಹೀಗೆ ಮಾಲಿನ್ಯ ಮಾಡುವುದನ್ನು ಮುಂದುವರಿಸಿದರೆ ನಾನು ವಿಷಕನ್ಯೆ ಎಂಬ ಪಟ್ಟ ಧರಿಸುವ ಕಾಲ ದೂರವಿಲ್ಲ. ಹಾಗಾದರೆ ಹೇಳಿ ಮಕ್ಕಳೇ, ನನ್ನ ನೋವನ್ನು ಯಾರ ಬಳಿ ಹೇಳಿಕೊಳ್ಳಲಿ?
ತಾಯಿ, ನೀನು ಮೊದಲಿನಂತಾಗಲು ಏನು ಮಾಡಬೇಕು?
ಇದೇ ಮಕ್ಕಳೇ, ನನ್ನ ಮೇಲಾಗುತ್ತಿರುವ ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು. ಎಲ್ಲರೂ ನನ್ನನ್ನು ಶುದ್ಧಗೊಳಿಸಲು ಶ್ರಮಿಸಿದರೆ ನಾನು ಮೊದಲಿನಂತೆ ಪರಿಶುದ್ಧಳಾಗಿ ಹರಿಯಬಲ್ಲೆ. ನನ್ನಲ್ಲಿ ಯಾವುದೇ ಬಗೆಯ ಮಾಲಿನ್ಯ ವಸ್ತು ನೋಡದಂತೆ ನೋಡಿಕೊಂಡರೆ ನಾನು ಪರಿಶುದ್ಧಳಾಗಿ ಹರಿಯಬಲ್ಲೆ.
ತಾಯಿ, ಇಂದಿನಿಂದಲೇ ನಿನ್ನನ್ನು ಶುದ್ಧಳಾಗಿಡಲು ಶ್ರಮಿಸುತ್ತೇವೆ. ಮತ್ತೆ ನಿನ್ನನ್ನು ಮೊದಲಿನಂತೆ ಮಾಡಲು ಪ್ರಯತ್ನಿಸುತ್ತೇವೆ.
ಧನ್ಯ ಮಕ್ಕಳೇ, ಧನ್ಯ. ಬನ್ನಿ, ಎಲ್ಲರೂ ಅಪ್ಪ ಅಮ್ಮನನ್ನು ಕರೆಸಿ ಮತ್ತು ಊರಿನ ಮುಖಂಡರನ್ನು ಕರೆಸಿ ಈ ನದಿಯನ್ನು ಸ್ವಚ್ಛಗೊಳಿಸೋಣ. ಬನ್ನಿ ಬನ್ನಿ ಬನ್ನಿ.
ಬನ್ನಿ.
ದಾಹ ದಾಹ, ಮಳೆ ಇಲ್ಲ, ನೀರಿಲ್ಲ, ಕೆರೆ ಕಟ್ಟೆಗಳೆಲ್ಲ ಬರಿದಾಗಿ ಹೋಗಿವೆ, ನದಿ ಬತ್ತಿ ಹೋಗಿದೆ, ಜನರಿಗೂ ಜಾನುವಾರುಗಳಿಗೂ ನೀರಿಲ್ಲ. ಅಯ್ಯೋ, ಏನು ಮಾಡೋದು? ನೀರಿಲ್ಲದೆ ಹೇಗೆ ಬದುಕೋದು? ನಾವು ಹೇಗೆ ಈ ಭೂಮಿ ಮೇಲೆ ಇರೋದು?
ಭೂಮಿಯ ಮೇಲೆ ನೀರಲು ಬೇಕು ನೀರು, ನಾರಿಯ ಬಾಳ ಅರಳಿಸೋ ಈ ನೀರು. ನೀರು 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 ನೀರು, ಕುಡಿಯಲಿಕ್ಕೆ ನೀರು, ಬಳಸಲಿಕ್ಕೆ ನೀರು, ಬೆಳೆಸಲಿಕ್ಕೆ ನೀರು, ಜೀವ ಉಳಿಸಲಿಕ್ಕೆ ನೀರು. ಚಿನ್ನವಿಲ್ಲದೆಯೂ ಬದುಕು ಸಾಧ್ಯ, ಹಣವಿಲ್ಲದೆಯೂ ಜೀವನ ಸಾಧ್ಯ.
ನೀರಿಲ್ಲದೆ ಬದುಕು ಊಹಿಸಲು ಅಸಾಧ್ಯ.
ನೀರಿಲ್ಲದೆ ಸಸ್ಯ ಸಂಕುಲ ನಾಶವಾಗುತ್ತೆ. ಜೀವರಾಶಿ ಅವನತಿಯ ಅಂಚಿಗೆ ಹೋಗಿಬಿಡುತ್ತೆ. ಮಳೆ ಎಷ್ಟೊಂದು ಅವಶ್ಯಕ. ಕಾಡು ನಾಶ ಮಾಡಿ ಕಾಂಕ್ರೀಟ್ ಕಾಡು ಬೆಳೆಸಿದ ನಾವು ಈಗ ಅದರ ಫಲಿತಾಂಶವನ್ನ ನೋಡಬೇಕಾಗುತ್ತೆ. ಇಲ್ಲ, ಈಗಲಾದರೂ ಎಚ್ಚೆತ್ತುಕೊಳ್ಳುವ. ಮಳೆ.